ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ಭಾರತ ಮತ್ತು ಬ್ರೆಜಿಲ್ ನಡುವಿನ ರಕ್ಷಣಾ ಸಹಕಾರದ ಹೊಸ ಅಧ್ಯಾಯ ಈಗ ಆರಂಭವಾಗುವ ಹಂತದಲ್ಲಿದೆ. ಇದು ಕೇವಲ ಆಯುಧಗಳ ವ್ಯವಹಾರವಲ್ಲ, ಬದಲಾಗಿ ಸಾಮರಸ್ಯ, ತಂತ್ರಜ್ಞಾನ ಮತ್ತು ವಿಶ್ವಾಸದ ಹೊಸ ಪಾದಾರ್ಪಣೆಯಾಗಿದೆ. ಎರಡೂ ರಾಷ್ಟ್ರಗಳು ಈಗ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಬಗ್ಗೆ ಕುರಿತು ಚರ್ಚಿಸುತ್ತಿವೆ, ಅಂದರೆ ಬಾರ್ಟರ್ ಡೀಲ್, ನಗದು ವ್ಯವಹಾರವಿಲ್ಲದ ನೇರ ವಿನಿಮಯ ವ್ಯವಸ್ಥೆ. ಈ ಒಪ್ಪಂದದ ಅಡಿಯಲ್ಲಿ ಭಾರತ ಬ್ರೆಜಿಲ್ನ ಅತ್ಯಾಧುನಿಕ C-390 Millennium transport ಏರ್ಕ್ರಾಫ್ಟ್ಗಳನ್ನು ಪಡೆಯುವ ಸಾಧ್ಯತೆ ಇದೆ. ಇದಕ್ಕೆ ಪ್ರತಿಯಾಗಿ ಬ್ರೆಜಿಲ್ ಭಾರತದಿಂದ HAL Tejas Mk1A fighter ಜೆಟ್ಗಳು ಹಾಗೂ LCH Prachanda attack ಹೆಲಿಕಾಪ್ಟರ್ಗಳನ್ನು ಖರೀದಿಸಲಿದೆ. ಇದು ಯಾಕೆ ಮಹತ್ವದ್ದಾಗಿದೆ? ಭಾರತೀಯ ವಾಯುಪಡೆ ತನ್ನ ಹಳೆಯ ಸೋವಿಯತ್ ಮೂಲದ IL-76 ವಿಮಾನಗಳನ್ನು ನಿವೃತ್ತಗೊಳಿಸಿ ಹೊಸ ಪೀಳಿಗೆಯ ಮೀಡಿಯಂ ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ MTA ಪಡೆಯಲು ಬಯಸುತ್ತಿದೆ. ಈ ಯೋಜನೆ ಬಹು ಬಿಲಿಯನ್ ಡಾಲರ್ ಮೌಲ್ಯದ ದೊಡ್ಡ ಟೆಂಡರ್ ಆಗಿದ್ದು, ಇಲ್ಲಿ ಅಮೆರಿಕದ C-130J super Hercules ಹಾಗೂ ಬ್ರೆಜಿಲ್ನ C-390 Millennium ನಡುವೆ ಕಠಿಣ ಸ್ಪರ್ಧೆ ಇದೆ. ಬ್ರೆಜಿಲ್ನ C-390 ವಿಮಾನವು 26 ಟನ್ ಪೇಲೋಡ್ ಹೊತ್ತೊಯ್ಯಬಲ್ಲದು, ಮಧ್ಯಾಕಾಶದಲ್ಲೇ ಇಂಧನ ತುಂಬಿಸಿಕೊಳ್ಳಬಲ್ಲದು ಹಾಗೂ ಕಠಿಣ ಪರಿಸ್ಥಿತಿಗಳಲ್ಲೂ ಲ್ಯಾಂಡ್ ಆಗಬಲ್ಲದು. ಹಿಮಾಲಯದಂತಹ ಪ್ರದೇಶಗಳಲ್ಲಿ ಸರಬರಾಜು ಕಾರ್ಯಾಚರಣೆಗಳಿಗೆ ಇದು ಭಾರತಕ್ಕೆ ತುಂಬಾ ಉಪಯುಕ್ತವಾಗಬಹುದು. ಇಷ್ಟೇ ಅಲ್ಲ, Embraer ಕಂಪನಿ ಭಾರತದಲ್ಲಿ ಸ್ಥಳೀಯ ಅಸೆಂಬ್ಲಿ ಲೈನ್ ಸ್ಥಾಪಿಸಲು ಸಹ ಒಪ್ಪಿಕೊಂಡಿದೆ. ಇದು ಮೇಕ್ ಇನ್ ಇಂಡಿಯಾ ಯೋಜನೆಯ ಅಡಿಯಲ್ಲಿ ತಂತ್ರಜ್ಞಾನದ ಹಸ್ತಾಂತರಕ್ಕೂ ದಾರಿ ಮಾಡಿಕೊಡುತ್ತದೆ. ಇದು ಕೇವಲ ಖರೀದಿ ಅಲ್ಲ, ಭಾರತದ ಏರೋಸ್ಪೇಸ್ ಕೈಗಾರಿಕೆಗೆ ಹೊಸ ತಂತ್ರಜ್ಞಾನವನ್ನು ತರುತ್ತದೆ. ಇದಕ್ಕೆ ಪ್ರತಿಯಾಗಿ ಬ್ರೆಜಿಲ್ನ ಆಸಕ್ತಿ ತೇಜಸ್ ಮತ್ತು ಪ್ರಚಂಡ. ಬ್ರೆಜಿಲ್ ವಾಯುಪಡೆ ಈಗ ತನ್ನ ಹಳೆಯ F-5 tiger ಯುದ್ಧ ವಿಮಾನಗಳನ್ನು ನಿವೃತ್ತಗೊಳಿಸಲು ತಯಾರಾಗುತ್ತಿದೆ. ಅವರ ಪ್ರಮುಖ ಯುದ್ಧ ವಿಮಾನ ಈಗ ಸಾಬ್ ಗ್ರೀಫನ್. ಆದರೆ ಅವರು ಕಡಿಮೆ ವೆಚ್ಚದ, ವಿಶ್ವಾಸಾರ್ಹ ಸೆಕೆಂಡ್ ಲೈನ್ ಫೈಟರ್ ಜೆಟ್ ಅನ್ನು ಹುಡುಕುತ್ತಿದ್ದಾರೆ. ಈ ವೇಳೆ HAL Tejas Mk1A ಒಂದು ಸೂಕ್ತ ಆಯ್ಕೆಯಾಗಿದೆ. ತೇಜಸ್ ಒಂದು 4.5ನೇ ಪೀಳಿಗೆಯ ಯುದ್ಧ ವಿಮಾನವಾಗಿದೆ. ಇದರಲ್ಲಿ ಅತ್ಯಾಧುನಿಕ AESA radar, electronic warfare system ಮತ್ತು ವಿಭಿನ್ನ ಶಸ್ತ್ರಾಸ್ತ್ರ ಆಯ್ಕೆಗಳು ಕೂಡ ಲಭ್ಯವಿದೆ.
ಬ್ರೆಜಿಲ್ಗೆ ಇದು ಕಡಿಮೆ ವೆಚ್ಚದ, ಆದರೆ ತಂತ್ರಜ್ಞಾನದ ದೃಷ್ಟಿಯಿಂದ ಶಕ್ತಿಶಾಲಿ ಪರ್ಯಾಯವಾಗಿದೆ. LCH Prachand ಇದು ಭಾರತದ ಹೆಮ್ಮೆಯ ಹೆಲಿಕಾಪ್ಟರ್. ವಿಶ್ವದ ಏಕೈಕ ಅಟ್ಯಾಕ್ ಹೆಲಿಕಾಪ್ಟರ್ ಆಗಿರುವ ಇದು 21,000 ಅಡಿ ಎತ್ತರದ ಪ್ರದೇಶಗಳಲ್ಲಿಯೂ ಕಾರ್ಯನಿರ್ವಹಿಸಬಲ್ಲದು. ಹಿಮಾಲಯದ ತೀವ್ರ ಪರಿಸ್ಥಿತಿಗಳಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವುದರಿಂದ ಇದರ ಸಾಮರ್ಥ್ಯ ಈಗಾಗಲೇ ಸಾಬೀತಾಗಿದೆ. ಬ್ರೆಜಿಲ್ನ ಅಮೆಜಾನ್ ಅರಣ್ಯ, ಪರ್ವತ ಪ್ರದೇಶಗಳು ಹಾಗೂ ಕರಾವಳಿಯ ಬದಲಾದ ವಾತಾವರಣಗಳಲ್ಲಿ ಕಾರ್ಯಾಚರಣೆ ನಡೆಸಲು ಇದು ಅತ್ಯಂತ ಸೂಕ್ತವಾಗಬಹುದು. ಎರಡೂ ರಾಷ್ಟ್ರಗಳಿಗೂ ಉಂಟಾಗುವ ಲಾಭ: ಈ ಒಪ್ಪಂದದಿಂದ ಉಭಯ ರಾಷ್ಟ್ರಗಳಿಗೆ ಆರ್ಥಿಕ, ತಂತ್ರಜ್ಞಾನ ಮತ್ತು ರಾಜಕೀಯ ಲಾಭಗಳು ದೊರೆಯುತ್ತವೆ. ಭಾರತದ ದೃಷ್ಟಿಯಿಂದ ಇದು ತನ್ನ ವಾಯು ಸಾರಿಗೆ ಸಾಮರ್ಥ್ಯವನ್ನು ನವೀಕರಿಸಲು, ರಷ್ಯಾ ಅಥವಾ ಪಶ್ಚಿಮ ರಾಷ್ಟ್ರಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಇದೇ ವೇಳೆ ತೇಜಸ್ ಯುದ್ಧವಿಮಾನ ಮತ್ತು ಪ್ರಚಂಡ ಅಟ್ಯಾಕ್ ಹೆಲಿಕಾಪ್ಟರ್ಗಳ ರಫ್ತು ಭಾರತಕ್ಕೆ ವಿಶ್ವಮಟ್ಟದ ಮಾನ್ಯತೆಯನ್ನು ತರುತ್ತದೆ. ಇದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಕಂಪನಿಯ ಉತ್ಪಾದನಾ ಸಾಮರ್ಥ್ಯವನ್ನು ವೇಗವಾಗಿ ವೃದ್ಧಿಸುತ್ತದೆ ಮತ್ತು ಆತ್ಮನಿರ್ಭರ ಭಾರತದ ಗುರಿಗೆ ಬಲ ನೀಡುತ್ತದೆ. ಬ್ರೆಜಿಲ್ನ ಪರವಾಗಿ ನೋಡಿದರೆ ಇದು ವಿದೇಶಿ ವಿನಿಮಯವನ್ನು ಉಳಿಸಿಕೊಳ್ಳುವ ಅತ್ಯುತ್ತಮ ಮಾರ್ಗವಾಗಿದೆ. ಭಾರತದಿಂದ ಬ್ಯಾಟಲ್ ಟೆಸ್ಟೆಡ್, ವಿಶ್ವಾಸಾರ್ಹ ಆಯುಧಗಳನ್ನು ಪಡೆಯುವುದರಿಂದ ಬ್ರೆಜಿಲ್ ತನ್ನ ರಕ್ಷಣಾ ವ್ಯವಸ್ಥೆಯ ವೈವಿಧ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತದೆ. ಇದೇ ಸಮಯದಲ್ಲಿ ಬ್ರಿಕ್ಸ್ ಬ್ಲಾಕ್ನ ಪ್ರಮುಖ ರಾಷ್ಟ್ರಗಳ ನಡುವಿನ ಸಹಕಾರವನ್ನು ಬಲಪಡಿಸುತ್ತದೆ. ರಾಜತಾಂತ್ರಿಕ ಮತ್ತು ತಾಂತ್ರಿಕ ಪರಿಣಾಮ: ಈ ಬಾರ್ಟರ್ ಡೀಲ್ ಯಶಸ್ವಿಯಾದರೆ ಇದು ಭವಿಷ್ಯದಲ್ಲಿ ಇನ್ನಷ್ಟು ಹೊಸ ಮಾದರಿ ಒಪ್ಪಂದಗಳಿಗೆ ದಾರಿ ಮಾಡಿಕೊಡಬಹುದು. ಅಮೆರಿಕ ಅಥವಾ ಯುರೋಪ್ನ ಪರಂಪರೆಯ ಮಾದರಿಯನ್ನು ಬದಲಿಸಿ ಅಭಿವೃದ್ಧಿಶೀಲ ರಾಷ್ಟ್ರಗಳು ಪರಸ್ಪರ ಸಹಕಾರದ ಹೊಸ ಮಾದರಿಯನ್ನು ರೂಪಿಸುತ್ತಿವೆ. ತಾಂತ್ರಿಕವಾಗಿ ನೋಡಿದರೆ ಈ ವಿನಿಮಯದ ಅಡಿಯಲ್ಲಿ HAL ಹಾಗೂ Embraer ನಡುವಿನ ಜಂಟಿ ಉತ್ಪಾದನೆ, ಭಾಗ ಸಂಯೋಜನೆ ಮತ್ತು ತಂತ್ರಜ್ಞಾನದ ಹಂಚಿಕೆ ಸಾಧ್ಯತೆಗಳಿವೆ. ಇದು ಎರಡೂ ರಾಷ್ಟ್ರಗಳ ಏರೋಸ್ಪೇಸ್ ಕ್ಷೇತ್ರದ ನಾವೀನ್ಯತೆಗೆ ಉತ್ತೇಜನವನ್ನು ನೀಡುತ್ತದೆ. ರಾಜಕೀಯ ಮನೋಬಲ: ಬ್ರೆಜಿಲ್ನ ರಾಯಭಾರಿ ಕೆನ್ನೆಟ್ ಡಾ ನೊಬ್ರೇಗಾ ಇತ್ತೀಚಿನ ಸಂದರ್ಶನದಲ್ಲಿ ನೀಡಿದ ಹೇಳಿಕೆಯಲ್ಲಿ, ಭಾರತ ಬ್ರೆಜಿಲ್ನ ಪ್ಲಾಟ್ಫಾರ್ಮ್ಗಳನ್ನು ಖರೀದಿಸಿದರೆ ಬ್ರೆಜಿಲ್ ಸಹ ಅದೇ ಮೌಲ್ಯದ ಆಯುಧಗಳನ್ನು ಭಾರತದಿಂದ ಖರೀದಿಸಲು ಸಿದ್ಧವಾಗಿದೆ ಎಂದು ಹೇಳಿದರು. ಇದು ಕೇವಲ ವಾಗ್ದಾನವಲ್ಲ, ಪರಸ್ಪರ ಸಮತೋಲನದ ಆಧಾರದ ಮೇಲೆ ರೂಪುಗೊಳ್ಳುತ್ತಿರುವ ಒಂದು ಗಂಭೀರ ಒಪ್ಪಂದ. ಬಾರ್ಟರ್ ಡೀಲ್ ಯಶಸ್ವಿಯಾದರೆ ಅದು ಭಾರತ ಮತ್ತು ಬ್ರೆಜಿಲ್ ನಡುವಿನ ರಕ್ಷಣಾ ಸಹಕಾರವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಭಾರತಕ್ಕೆ ಇದು ತನ್ನ ತಂತ್ರಜ್ಞಾನದ ಸಾಮರ್ಥ್ಯವನ್ನು ಜಾಗತಿಕ ವೇದಿಕೆಯಲ್ಲಿ ಪ್ರದರ್ಶಿಸುವ ಅವಕಾಶ ಮತ್ತು ಬ್ರೆಜಿಲ್ಗೆ ಇದು ಹೊಸ ತಂತ್ರಜ್ಞಾನವನ್ನು ಸ್ವೀಕರಿಸುವ ಹಾಗೂ ತನ್ನ ರಕ್ಷಣಾ ಬಲವನ್ನು ಬಲಪಡಿಸುವ ದಿಕ್ಕಿನಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. ಇದು ಕೇವಲ ಒಪ್ಪಂದವಲ್ಲ, ಇದು ಎರಡು ಪ್ರಗತಿಶೀಲ ರಾಷ್ಟ್ರಗಳ ನಡುವಿನ ಸಾಮರಸ್ಯದ ಹೊಸ ಘೋಷಣೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.